Welcome to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ನಮ್ಮ ಮನೆ ಹತ್ರ ಹಾಲು ಅಂಕಲ್ ಬರ್ತಾರೆ, ಅವರು ಗಿಣ್ಣು ಹಾಲು ಇದೆ, ಗಿಣ್ಣು ಮಾಡ್ತೀರಾ ಅಂದರು. ಸೊ ಹಾಗಾಗಿ ನಾನು ಕೇಳಿದೆ, ನನಗೂ ತುಂಬ ದಿನ ಆಗಿತ್ತು ಗಿಣ್ಣ ತಿಂದು, ಹಾಗಾಗಿ ಕೊಡಿ ನಾನು ಮಾಡ್ತೀನಿ ಅಂತ ಹೇಳಿದೆ. ಹಾಗಾಗಿ ಅವರು ಅದರಲ್ಲಿ ಒಂದು 1/4 ಲೀಟ್ರ್ ಅಷ್ಟೇ ಕೊಟ್ಟಿದ್ದರು. ಅದಕ್ಕೆ 1 ಲೀಟ್ರ್ ಎಕ್ಸ್ಟ್ರಾ ಗಟ್ಟಿ ಹಾಲನ್ನ ಅವರೇ ತಂದು ಕೊಟ್ಟರು ಆಯಿತಾ. ನೀವು ಸಪ್ರೇಟ್ ಪಾಕೆಟಲ್ಲೆಲ್ಲ ಹಾಕೋದು ಬೇಡ, ಇದನ್ನೇ ಹಾಕಿ ಅಂತ ಹೇಳಿ ಅವರೇ ಎಕ್ಸ್ಟ್ರಾ ಹಾಲನ್ನು ಕೂಡ ಕೊಟ್ಟರು. ನಾನು ಅದನ್ನು ನೀಟಾಗಿ ಶೋಧಿಸ್ಕೊತಿದ್ದೀನಿ. ಇದಿಷ್ಟು ಆದಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಆಯಿತಾ. ಎಲ್ಲ ಎರಡು ಹಾಲು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಏಕೆಂದರೆ ನಾವು ಅದು 1/4 ಲೀಟ್ರ್ ತೊಗೊಂಡಿದ್ದೀವಿ ಅಂದಾಗ ಇದು 1 ಲೀಟ್ರ್ ಹಾಕಿದ್ರೂ ತಡೆಯುತ್ತೆ ಆಯಿತಾ. ಈ ಥರ ಗಟ್ಟಿ ಹಾಲನ್ನ ಹಾಕೋದ್ರಿಂದ ginnu ತುಂಬ ಸಾಫ್ಟಾಗಿ ಮತ್ತು ತುಂಬ ಗಟ್ಟಿಯಾಗಿ ಬರುತ್ತೆ, ನಮಗೆ ಕಟ್ ಮಾಡಲಿಕ್ಕೆಲ್ಲ ಈಸಿಯಾಗಿ ಬರುತ್ತೆ ಅಂತ ಹೇಳಿ. ಹಾಗೆಯೇ ನಾನಿಲ್ಲಿ ಈಗ ಅದು ಸುಮಾರು 1.25 ಲೀಟರ್ ಹಾಲಷ್ಟಾಗಿದೆ. ಅದಕ್ಕೆ ನಾನಿವಾಗ 1.75 ಬೆಲ್ಲನ ತೊಗೊಂಡಿದ್ದೀನಿ ಆಯಿತಾ. ಅಂದರೆ ಉಂಡೆ ಬೆಲ್ಲ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನಿವಾಗ ಇಲ್ಲೇ ಹಾಕ್ಕೊತಾ ಇದ್ದೀನಿ. ಎಲ್ಲ ಪೌಡರ್ ಥರ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಹಾಗೇ ಇಟ್ಬಿಡೋಣ. ಅದು ಬೆಲ್ಲ ಎಲ್ಲ ನೀಟಾಗಿ ಕರೆದ ಮೇಲೆ ನಾವು ಕುದಿಲಿಕ್ಕೆ ಹಬೆನಲ್ಲಿ ಇಟ್ಟರೆ ಆಯಿತು ಆಯಿತಾ. ನಮ್ಮ ಹಳೆ ಕಾಲದಲ್ಲಿ ಅಲ್ಲಿ ಊರಲ್ಲೆಲ್ಲ ಮಾಡ್ತಿರೋರು, ಅಂದರೆ ಸೌದೆ ಒಲೆಯಲ್ಲಿ ಮಾಡ್ತಾಯಿರೋರು ಎಷ್ಟು ಚೆನ್ನಾಗಿರೋದು ಗೊತ್ತಾ, ಸಖತ್ ಚೆನ್ನಾಗಿರೋದು. ಅದರಲ್ಲೂ ರಾಗಿ ರೊಟ್ಟಿ ಜೊತೆ ಮಾಡಿಕೊಡೋರು ಆಯಿತಾ. ಅಕ್ಕಿ ರೊಟ್ಟಿ ಆದರೂ ಓಕೆ, ಅಕ್ಕಿ ರೊಟ್ಟಿ ಜೊತೆಯೂ ಚೆನ್ನಾಗಿರುತ್ತೆ. ಹಾಗೆಯೇ ಹೀಗೆ ಹಾಗೆ ಮಾಡಿಕೊಂಡು ಹಾಗೆ ತಿಂತೀನಿ ಅಂದರೂ ಕೂಡ ತಿನ್ಬೋದು. ಆದರೆ ಅಕ್ಕಿ ರೊಟ್ಟಿ ಜೊತೆ ಮಾತ್ರ ತುಂಬಾ ಸಖತ್ತಾಗಿರುತ್ತೆ ಆಯಿತಾ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನಿಲ್ಲಿ ನಿಮಗೆ ನಮ್ಮ ಮನೆಗಳಲ್ಲಿ ಯಾವ ಥರ ಗಿಣ್ಣು ಹಾಲನ್ನ ತೊಗೊಬಂದು ಗಿಣ್ಣಿಗೆ ರೆಡಿ ಮಾಡ್ತಾಯಿದ್ರು ಅನ್ನೋದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಸಕ್ಕರೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ನೀವು ಸ್ವಲ್ಪ ಪೌಡರ್ ಹಾಕೋಬೋದು. ನಾನಿಲ್ಲಿ ಆರ್ಗ್ಯಾನಿಕ್ ಪೌಡರ್ನ ಸ್ವಲ್ಪ ಹಾಕ್ಕೊತಿದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದು ಸ್ವಲ್ಪ ಏಲಕ್ಕಿನ ತೊಗೊಂಡಿದ್ದೀನಿ. ಕೆಲವರು ಏನು ಮಾಡ್ತಾರೆ, ಬರೀ ಏಲಕ್ಕಿ ಪೌಡರ್ನೇ ಹಾಕ್ತಾರೆ. ನಾನು ಹಾಗೆ ಮಾಡಿಲ್ಲ ಆಯಿತಾ. ಏಲಕ್ಕಿ ಸಿಪ್ಪೆ ಸಮೇತನೇ ನಮ್ಮೂರಲ್ಲಿ ಹಂಗೆ ಹಾಕಿದ ನೆನಪು. ನಮ್ಮ ಅಜ್ಜಿ ಮತ್ತು ಯಾರ್ಯಾರು ಇರ್ತಾರಲ್ಲ ಅವರೆಲ್ಲರೂ ಕೂಡ ಹಾಗೇ ಮಾಡ್ತಾಯಿದ್ರು. ಪಕ್ಕದ ಮನೆ ಆ ಥರ ಎಲ್ಲ ಗಿಣ್ಣ ಕೊಡ್ತಿದ್ರು ಅವಾಗ. ನಮ್ಮ ಮನೆಗಳಲ್ಲೆಲ್ಲ ಹಸು ಇರ್ತಿರ್ಲಿಲ್ಲ, ಬಟ್ ಎಲ್ಲರ ಮನೆ ಕ್ಯಾಶುವಲಾಗಿ ಊರಲ್ಲಿ ಇರ್ತಾಯಿತ್ತು. ಅವರೆಲ್ಲ ಕರು ಹಾಕಿದಾಗ ಹಾಲು ಕೊಡೋರು. ಈ ಥರ ಗಿಣ್ಣು ಸಿಕ್ಕಿದ್ರೆ ಸಾಕು ಕಾಯ್ತಿದ್ವಿ ಆಯಿತಾ. ಸಖತ್ ಇಷ್ಟ ನನಗಂತೂ. ನೋಡಿ, ನಾನು ಏಲಕ್ಕಿ ಹಾಕಿ ಮಿಕ್ಸ್ ಮಾಡಬಾರ್ದು, ಬಟ್ ನಾನು ಮಿಕ್ಸ್ ಮಾಡಿದ್ದೀನಿ. ಅದಂದ್ರೂ ಲಾಸ್ಟಿಗೆ ಮೇಲೆ ಬರುತ್ತೆ ಆಯಿತಾ. ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು 1/4 ಇಂಚಷ್ಟು ನೀರನ್ನು ಹಾಕಿ ಅದ್ರ ಮೇಲೆ ನಾನಿವಾಗ ಹಾಲನ್ನು, ಗಿಣ್ಣು ಹಾಲು ಎಲ್ಲ ಮಿಕ್ಸ್ ಮಾಡಿದ್ನಲ್ಲ, ಅದನ್ನು ಕುಕ್ಕರ್ ಒಳಗಡೆ ಇಟ್ಟು ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಹಾಗೆಯೇ ಇದು ಒಂದು ವಿಷಲ್ ಬಂದರೆ ಸಾಕು ಆಯಿತಾ. ಒಂದು ವಿಸಲ್ ಬಂದು ಅದನ್ನು ನೀವು ಫ್ರಿಜ್ಜಲ್ಲಿ ಇಟ್ಟು, ನಾನು ಇದು ನೈಟ್ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಹೊತ್ತಿಗೆ ನಮಗೆ ಕಟ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿ. ನೋಡಿ ಇವಾಗ ಇದು ರೆಡಿಯಾಗಿದೆ. ನಾನಿವಾಗ ಇದನ್ನು ಕೆಳಗೆ ಇಳಿಸ್ತೀನಿ. ಸಖತ್ ಚೆನ್ನಾಗಿತ್ತು ಆಯಿತಾ, ಕರೆಕ್ಟಾಗಿತ್ತು ಮೆಜರ್ಮೆಂಟು. ನಾನು ಹಾಕಿದ್ದಂಥದ್ದು ಬೆಲ್ಲ ಆಗಿರ್ಬೋದು, ಹಾಲಿಗೆ ಕರೆಕ್ಟಾಗಿ ಹಾಕಿದ್ದೆ ನಾನು, ಎಲ್ಲ ಕರೆಕ್ಟಾಗಿ ಬಂದಿತ್ತು. ಹಾಗೆಯೇ ನಾನಿಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ಹಂಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳಿ. ನಾನು ಇದನ್ನು ನೈಟು ಫ್ರಿಜ್ಜರ್ನಲ್ಲಿ ಇಡ್ತೀನಿ, ಮಾರ್ನಿಂಗ್ ತೆಗಿತೀನಿ. ಏಕೆಂದರೆ ಮಾರ್ನಿಂಗು ರೊಟ್ಟಿ ಜೊತೆ ತಿನ್ನಲಿಕ್ಕೆಲ್ಲ ಸಖತ್ ಚೆನ್ನಾಗಿರುತ್ತೆ. ಹಾಗೆಯೇ ಬಿಸಿ ಇರಬೇಕಾದ್ಲೇ ನೋಡೋಣ ಅಂತ ಹೇಳಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ನೋಡಿ ಇಲ್ಲಿ ಅಷ್ಟು ಗಟ್ಟಿ ಬಂದಿದೆ ನೋಡಿ. ಹಾಲು ತುಂಬ ಗಟ್ಟಿ ಇತ್ತು ಆಯಿತಾ. ನೋಡಿ ಇವಾಗಲೇ ಎಷ್ಟೊಂದು ಗಟ್ಟಿ ಮತ್ತು ಒಂಥರ ಸಾಫ್ಟಾಗಿ ಬಂದಿದೆ ಆಯಿತಾ. ಇವಾಗ ನಾನು ಮಾರ್ನಿಂಗ್ ಯಾವ ಥರ ಬಂದಿದೆ ಅಂತ ಅದು ಕೂಡ ತೋರಿಸ್ತೀನಿ. ನೋಡಿ ಇಲ್ಲಿ ನಾನು ಮಾರ್ನಿಂಗ್ ರಾತ್ರಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಲ್ವಾ, ಸೊ ಈ ಥರ ಪೀಸಸ್ ಬರ್ಬೇಕು ನಮಗೆ, ಅದು ಕಟ್ ಮಾಡಿದ್ರೆ ಪೀಸಸ್ ಬರಬೇಕಾಯ್ತಾ. ಈ ಥರ ಚೆನ್ನಾಗಿ ಬಂದಿತ್ತು ಮಾತ್ರ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ಬಾಯ್ ಎಲ್ರಿಗೂ.